ಮೈಸೂರು ಜಿಲ್ಲೆಯ Piriyapattana ತಾಲೂಕಿನ ಈಚೂರು ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರಿ ಸಂಘದ ವಾರ್ಷಿಕ ಸಭೆ ಸಂಘದ ಅಧ್ಯಕ್ಷೆ ಶ್ರೀಮತಿ ಶಿವಮ್ಮ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮೈಮುಲ್ ವಿಸ್ತರಣಾ ಅಧಿಕಾರಿ ಶ್ರೀಕಾಂತ್ ಮಾತನಾಡಿ, ಸಂಘದ ಅಭಿವೃದ್ಧಿಯಲ್ಲಿ ಉತ್ಪಾದಕರ ಪಾತ್ರ ಮಹತ್ವದಾಗಿದೆ. ಮೈಮುಲ್ ಒಕ್ಕೂಟದಿಂದ ನೀಡುವಂತಹ ಪಶು ಆಹಾರ, ಖನಿಜ ಮಿಶ್ರಣವನ್ನು ಕಡ್ಡಾಯವಾಗಿ ಬಳಸಬೇಕು. ಯಾವುದಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಪಶು ವೈದ್ಯರ ಅಥವಾ ಕಾರ್ಯದರ್ಶಿ ಗಮನಕ್ಕೆ ತರಬೇಕು. ಒಕ್ಕೂಟದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಪ್ರತಿಯೊಬ್ಬರೂ ಬಳಸಿಕೊಳ್ಳಿ. ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಅಧಿಕ ಲಾಭ ಗಳಿಸೋದರ ಜೊತೆಗೆ ಅಭಿವೃದ್ಧಿಗೆ ಒತ್ತು ನೀಡಬೇಕು ಅಂತ ತಿಳಿಸಿದರು.
ಹದಿನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂದು ರೂಪಾಯಿ ಹದಿನೈದು ಪೈಸಾ ನಮಗೆ ವ್ಯಾಪಾರ ಲಾಭ ಬಂದಿದೆ. ಇತರೆ ಆದಾಯ ಒಂಬತ್ತು ಸಾವಿರದ ನೂರ ಇಪ್ಪತ್ತಾರು ರೂಪಾಯಿ ಎಪ್ಪತ್ತೈದು ಪೈಸೆ. ಇತರೆ ಆದಾಯ ಯಾವುದಪ್ಪ ಅಂದರೆ ನಮ್ಮ ಶೇರು ಹಣದ ಮೇಲೆ ಒಕ್ಕೂಟದವ್ರು ಪ್ರತಿ ವರ್ಷ ಡಿವಿಡೆಂಟ್ ಮತ್ತು ಬೋನಸ್ ಕೊಡ್ತಾರೆ. ಅದದು ಒಟ್ಟು ಹದಿನೈದು ಲಕ್ಷದ ಐನೂರ ಹದಿನೇಳು ರೂಪಾಯಿ ತೊಂಬತ್ತು ಪೈಸೆ ಅದರಲ್ಲಿ ವ್ಯಾಪಾರ ಲಾಭ ಬಂದಿದೆ. ಅದರಲ್ಲಿ ಸಿಬ್ಬಂದಿ ವೇತನ ಈಗ ಮೂರು ವರ್ಷ ಆಗಿತ್ತು ಬಂದು. ಈಗ ಬೇಡಿಕೆ ಜಾಸ್ತಿ ಇರೋದ್ರಿಂದ ಹೋದ್ ಸರಿ ನಿಮಗೆ ಟ್ರಿಪ್ ಕೊಟ್ಟಿದ್ದು, ಈ ಸರಿ ಒಂದು ಸರಿ ಮ್ಯಾಟೇ ಕೊಡದಿರೋ ಸೊಸೈಟಿಗಳು ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ಸರಿಗೆ ನಿಮ್ಗೆ ಒಂದು ಎಪ್ಪತ್ತೈದು ಹೇಳೋರೆ, ಒಂದು ಎಪ್ಪತ್ತೈದು ನೂರನ್ನ ಹಾಕ್ಸ್ಕೊಡ್ತೀನಿ.
ಹಾಕಿ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಭಾರತಿ ರಾಮಚಂದ್ರ ಅವರು ಹದಿನಾರು ಸಾವಿರದ ಎಂಬತ್ನಾಲ್ಕು ಲೀಟರ್ ಹಾಕಿ ಪ್ರಥಮದಲ್ಲಿದ್ದಾರೆ. ಅವರಿಗೆ ಫೋನ್ ಪೇ ಮುಖಾಂತರನೇ ಪೇ ಪ್ರೈಜಿ ಇದು ಮಾಡ್ಬಿಟ್ಟಿದ್ದೀವಿ ಸರ್, ಹಾಕ್ಬಿಟ್ಟಿದ್ದೀವಿ ಸರ್.
ಈ ಕ್ಯಾಶ್ ಕೊಡ್ಬಾರ್ದೇನ್ರಿ ಇಲ್ಲಿ?
ಅಲ್ಲ ಸರ್, ಹನ್ನೆರಡು ಸಾವಿರದ ಇನ್ನೂರ ಎಂಬತ್ನಾಲ್ಕು ಲೀಟರ್ ಹಾಕಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ಉತ್ಪಾದಕರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ.
ಅಣ್ಣ, ಅದೊಂದು ಕಾಲು ಚೇರ್ ಸೈಡ್ ತೆಗಿಯೋಣ.